ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನಕ್ಕೆರು ಏನು ಫಲ, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಬಸವಣ್ಣವರ ಈ ವಚನ ಬಹುಶಃ ನಮ್ಮೆಲ್ಲರಿಗೂ ಅನ್ವಯಿಸುವಂಥದ್ದು. ಎಷ್ಟು ಓದಿದ್ರೇನು, ಎಷ್ಟು ಕೇಳಿದ್ರೇನು, ಎಷ್ಟು ಪೂಜೆ ಮಾಡಿದ್ರೇನು, ಅದರ ಫಲ ನಮ್ಮ ನಡಾವಳಿಕೆಯಲ್ಲಿ ಕಾಣಬೇಕಾಗಿತ್ತು. ನಾಲ್ಕು ದಿನಗಳ ಕಾಲ ಸರ್ವೋದಯದ ಹಿನ್ನೆಲೆಯಲ್ಲಿ ಅನೇಕ ಚಿಂತನೆಗಳ ಒಳನೋಟ ನಡೆದಿದೆ. ಆದರೆ ಆ ಒಳನೋಟ ಎಷ್ಟು ಜನರ ಮನಸ್ಸನ್ನು ಅರಳಿಸಿದೆ ಅನ್ನುವಂಥದ್ದು ಇನ್ನೂ ಪ್ರಶ್ನಾರ್ಥಕ. ಈಗ ತಾನೇ ಬಸಲಿಂಗಪ್ಪನವ್ರು ಹೇಳಿದರು, ಎಲ್ಲರೂ ಒಂದೊಂದು ಬಾಟ್ಲಿ, ಯಾವ ಬಾಟ್ಲಿ, ಇನ್ನೂ ಯಾವ್ಯಾವ ಬಾಟ್ಲಿ ಹಿಡಿತೀರೋ ಗೊತ್ತಿಲ್ಲ, ಆ ಬಾಟ್ಲಿ ಖಂಡಿತ ಹಿಡಿಬೇಡಿ. ಆ ಬಾಟ್ಲಿನೇ ಎಲ್ಲರೂ ನಮ್ಮನ್ನು ದಿಕ್ಕು ತಪ್ಪಿಸಿರೋ ಅಂಥದ್ದು. ಹಿಡಿಯೋದಾದರೆ ಅವ್ರು ತೋರಿಸಿದ್ರಂತಲ್ಲ ಅಂಥ ಬಾಟ್ಲಿ ಹಿಡ್ಕೊಂಡು ಮತ್ತು ಆ ಬಾಟ್ಲಿಗೆ ಇದನ್ನು ತುಂಬ್ಕೋಬೇಡಿ. ಅಂಥ ಬುದ್ಧಿವಂತರು ಇದ್ದಾರೆ. ಅದರಲ್ಲಿ ಶುದ್ಧವಾದಂಥ ನೀರು ತುಂಬ್ಕೊಳ್ರಿ, ಇಲ್ಲ ಎಳ್ನೀರು ತುಂಬ್ಕೊಳ್ರಿ, ಇಲ್ಲ ಸರ್ಬತ್ತು ತುಂಬ್ಕೊಳ್ರಿ. ಆದರೆ ಯಾವುದನ್ನು ತುಂಬ್ಕೋಬಾರ್ದಾಗಿತ್ತೋ ಅದನ್ನೇ ತುಂಬಿಕೊಂಡು ನಮ್ಮ ಜೀವನವನ್ನು ನರಕ ಮಾಡ್ಕೊಳ್ತೀವಿ, ಇನ್ನೊಬ್ಬರ ಜೀವನವನ್ನು ಶ್ರೇಷ್ಠ ಅಂತ ಮಾಡ್ತೀವಿ. ಇದು ಬದಲಾವಣೆ ಆಗಬೇಕು. ಇದರ ಜೊತೆಯಲ್ಲಿ ಯಾವುದಾದ್ರೂ ಒಂದು ಮಾತನ್ನು ಕೇಳ್ತೇವೆ ಅಂತಂದರೆ ಅದ್ರ ಬಗ್ಗೆ ಮೆಲುಕು ಹಾಕೋದನ್ನು ರೂಢಿಸ್ಕೊಳ್ಬೇಕು. ಸ್ವಲ್ಪರೂ ನಾವು ಮೆಲುಕು ಹಾಕದೇ ಇದ್ದರೆ ಆ ಮಾತು ಕೇವಲ ಗಾಳಿಯ ಗೋಪುರ ಆಗುತ್ತೆ. ದಾರಿಯುದ್ದಕ್ಕೂ ಬಂದಂಥ ಪಾದಯಾತ್ರೆಗಳಿಗೆ ಬೇಕಾದಷ್ಟು ಆಹಾರ ಪದಾರ್ಥಗಳನ್ನು ಸಾರ್ವಜನಿಕರು ಅತ್ಯಂತ ಸಂತೋಷದಿಂದ ನೀಡ್ತಾ ಇದ್ರು. ಅದು ಹಣ್ಣಿರ್ಬೋದು, ಸರ್ಬತ್ತಿರ್ಬೋದು, ಮಜ್ಜಿಗೆ ಇರ್ಬೋದು, ಬೇರೆ ಬೇರೆ ತಿಂಡಿ ಇರ್ಬೋದು. ಹಾಗೆ ಕೊಟ್ಟಾಗ ನೀವು ಅವುಗಳನ್ನು ಹೇಗೆ ಬಳಕೆ ಮಾಡ್ಕೊಳ್ತಾ ಇದ್ರಿ ಅನ್ನೋದನ್ನು ಗಮನಿಸ್ಬೇಕು. ಕಿತ್ಲೆ ಹಣ್ಣು ಕೊಡ್ತಾ ಇದ್ರಿ ಎಲ್ಲ ಕಡೆ. ಕಿತ್ಲೆ ಹಣ್ಣು ತಿಂದು ಆ ಸಿಪ್ಪೆನ ಸ್ವಲ್ಪ ದೂರ ಒಗ್ದಿದ್ರೆ ಸಾಕಾಗಿತ್ತು. ಆ ಕಡೆ ಎಲ್ಲಿ ತಿಂದಿರ್ತಾರೋ ಅಲ್ಲೇ ಬಿಸಾಕೋದು. ನಮ್ಮ ಗುಳ್ಳಳ್ಳಿ ಮಲ್ಲಿಕಾರ್ಜುನ ಅದನ್ನ ಎತ್ತೆತ್ತಿ ಹಾಕೋದು. ಮಲ್ಲಿಕಾರ್ಜುನ ಒಬ್ಬ ಎತ್ತಿ ಹಾಕಿದರೆ ಉಳಿದಂಥವ್ರು ನಾವೇನು ಮಾಡಿದ್ವಿ? ಅವ್ರನ್ನ ನೋಡಿ ಆದರೂ ನಾವು ಎತ್ತಿ ಹಾಕ್ಬೇಕು ತಾನೆ. ಪರಿಸರ ಸ್ವಚ್ಛ ಆಗೋದು ಒಬ್ಬರು ಮಾಡಿದಂಥ ಒಳ್ಳೆ ಕೆಲಸನ ನಾವು ಕೂಡ ಮುಂದುವರಿಸಿದಾಗ, ಇಲ್ಲ ಅಂತಂದರೆ ಆ ಕೆಲಸ ಪರಿಪೂರ್ಣ ಆಗಲ್ಲ. ಭಾಳ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ರಾಜಕೀಯ ಬದಲಾವಣೆ ಮಾಡೋಕ್ಕಾಗತ್ತೇನ್ರಿ, ಅಷ್ಟೊಂದು ಕೆಟ್ಟ ಹೋಗಿದೆ ಅಂತ. ಆಗತ್ತೆ ಅಂದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ.
ಮನಸ್ಸಿನಂತೆ ಮಹಾದೇವ ಅಂತ ನಿಮಗೆ ಗೊತ್ತಿದೆ. ಅಸಾಧ್ಯ ಅನ್ನೋದು ಮೂರ್ಖರ ಡಿಕ್ಷನರಿಯಲ್ಲಿ ಇರುತ್ತಂತೆ. ಎಲ್ಲವೂ ಸಾಧ್ಯ ಆಗುತ್ತೆ ನಮ್ಮ ಮನಸ್ಸು ಸಬಲವಾಗಿದ್ದಾಗ, ಇಚ್ಛಾಶಕ್ತಿ ಇದ್ದಾಗ, ಸಂಕಲ್ಪ ಶಕ್ತಿ ಇದ್ದಾಗ ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಭಾಳ ಜನ ನಿಂದೆ ಮಾಡ್ಬೋದು ನಮ್ಮನ್ನು. ಈ ವೇದಿಕೆಯಲ್ಲಿ ಕುಂತವರು ನಿಂದೆ ಮಾಡ್ಬೋದು, ಮುಂದಿರೋರು ನಿಂದೆ ಮಾಡ್ಬೋದು. ನಾವು ಆ ನಿಂದೆಗೆ ಹೆಚ್ಚು ಮಾನ್ಯತೆಯನ್ನು ಕೊಡಬೇಕಾಗಿಲ್ಲ. ಒಂದು ವೇಳೆ ಅವ್ರು ಭಾರಿ ನಿಂದೆನೆ ಮಾಡ್ತಾರೆ ಅಂದರೆ ಹಂದಿಗಳಿದ್ದರೆ ಊರು ಚಂದ ಅಂತ ಅಂದ್ಕೊಂಡ್ಬಿಡೋಣ. ಅದರಿಂದ ಇನ್ನೇನಾಗುತ್ತೆ? ಹೌದಪ್ಪ, ಯಾರಿಗೆ ಬೈತಾರೆ ಅಂತಂದ್ರೆ ಯಾರು ಒಳ್ಳೇದು ಮಾಡಕ್ಕೆ ಹೋಗ್ತಾರೋ ಅವ್ರಿಗೆ ಬೈತಾರೆ. ಅಕ್ಕ ಮಹಾದೇವಿನೂ ಕೂಡ ಅದನ್ನು ಹೇಳ್ತಾಳೆ, ಯಾರು ಒಳ್ಳೇದು ಕೆಲಸ ಮಾಡ್ತಾರೋ ಆ ವಚನ ಎಂಥದ್ದು ಬರುತ್ತೆ ರೀ?
ಹೆದರದಿರು ಹೆದರದಿರು ಮನವೇ, ಹೆದರದಿರು ಮನವೇ, ಬೆದರ
ಹಾಂ, ಹೆದರದಿರು ಮನವೇ ಬೆದರದಿರು ಮನವೇ.
ಬೆದರದಿರು ತನುವೆ, ಹೆದರದಿರು ಮನವೇ ಬೆದರದಿರು ತನುವೆ, ನಿಜವನರಿತು ನಿಶ್ಚಿಂತನಾಗಿರು, ಫಲವಾದ ಮರನ ಕಲ್ಲಲಿ ಹೊಡೆವರೊಂದು ಕೋಟಿ, ಎಲವದ ಮರವನ್ನ ಹೊಡೆವರೊಬ್ಬರ ಕಾಣೆ.
ಹೇಳಮ್ಮ ಪೂರ್ತಿ ವಚನ. ಈ ಪದ ಬಹಳ ಮುಖ್ಯ. ಫಲವಾದ ಮರನ ಇಡುವುದೊಂದು ಕೋಟಿ, ಎಲವದ ಮರನ ಇಡುವರೊಬ್ಬರ ಕಾಣೆ.
ಎಲವದ ಮರ ಭಕ್ತಿಯುಳ್ಳವರನ್ನ
ಆಯ್ತು, ಭಕ್ತಿ ಆಯ್ತು ಸಾಕು. ಭಕ್ತಿಯುಳ್ಳವರ ಬೈವರು ಕೋಟಿ, ಭಕ್ತಿ ಇಲ್ದವ್ರನ್ನ ಯಾರು ಬೈಯಲ್ಲ. ಯಾರು ಒಳ್ಳೆ ಮರ ಫಲ ಬಿಡುತ್ತೋ ಅದಕ್ಕೆ ಕಲ್ಲು ಹೊಡಿತಾರೆ. ಯಾವ ಫಲ ಬಿಡೋದ್ರು ಅದಕ್ಕೆ ಯಾರು ಕಲ್ಲು ಹೊಡೆಯಲ್ಲ. ಹಾಗೆ ಒಳ್ಳೆ ಕೆಲಸ ನೀವು ಮಾಡಕ್ಕೆ ಹೋದಾಗ ಅದು ಎಲ್ಲರೂ ಕಲ್ಲು ಹೊಡಿಸ್ಕೊಂಡಿದ್ದಾರೆ. ಬಸವಣ್ಣ ಕಲ್ಲು ಹೊಡಿಸ್ಕೊಂಡಿದ್ದಾರೆ, ಬುದ್ಧ ಕಲ್ಲು ಹೊಡಿಸ್ಕೊಂಡಿದ್ದಾರೆ, ಯೇಸು ಕಲ್ಲು ಹೊಡ್ಕೊಂಡಿದ್ದಾರೆ, ಮಹಮ್ಮದ್ ಪೈಗಂಬರ್ ಕಲ್ಲು ಹೊಡಿಸ್ಕೊಂಡಿದ್ದಾರೆ. ಆದರೆ ಅವ್ರು ಯಾರೂ ಹೆದರಲಿಲ್ಲ, ದಿಟ್ಟ ಹೆಜ್ಜೆಗಳನ್ನು ಇಡ್ತಾ ಹೋದರು. ಹಾಗಾಗಿ ಇವತ್ತಿಗೂ ಕೂಡ ನಾವು ಅವರನ್ನು ನೆನಪಿಸ್ಕೊಳ್ತೀವಿ. ಅವ್ರು ಇವತ್ತಿಗೂ ಕೂಡ ಬದುಕಿದ್ದಾರೆ. ಆದರೆ ನಾವು ಎಷ್ಟೋ ಜನ ಬದುಕಿದ್ರು ಸತ್ತು ಹೋಗಿದ್ದೀವಿ. ಇರ್ಬೋದು, ನಾವೆಲ್ಲ ಜೀವಂತ ಇರ್ಬೋದು, ಊಟ ಮಾಡ್ಬೋದು, ನಡ್ವಾ ನಡೆದಾಡ್ಬೋದು, ಮಾತಾಡ್ಬೋದು. ಆದರೆ ನಮ್ಮೊಳಗಡೆ ಸತ್ವವನ್ನು ಸಾಯಿಸ್ಕೊಂಡ್ರೆ, ನಮಗೊಂದು ಬದ್ಧತೆ ಇಲ್ಲದೇ ಇದ್ದರೆ, ಪ್ರಾಮಾಣಿಕ ಜೀವನವನ್ನು ನಾವು ನಡೆಸ್ತಾ ಇದ್ದರೆ ಬದುಕಿದ್ದು ಕೂಡ ಸತ್ತ ಹಾಗೆ. ಹೋರಾಟ ನಿಜವಾಗ್ಲೂ ಬೇಕಾಗಿದೆ. ಅದೇನಾಗುತ್ತೆ ಇದೇನಾಗುತ್ತೆ ಅನ್ನೋದ್ರ ಬದಲಾಗಿ ಹೋರಾಟದಿಂದ ಏನಾದರೂ ಸಾಧನೆ ಮಾಡ್ತೇವೆ ಅನ್ನುವಂಥ ಸಂಕಲ್ಪ ಇದ್ದರೆ ಈ ಐದು ಕ್ಷೇತ್ರಗಳಲ್ಲಿ ಅದ್ಭುತವಾದಂಥ ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ನಂಬಿಕೆ ನಮಗಂತೂ ಕೆಲವ್ರಿಗಿದೆ. ನೀವು ಆ ನಂಬಿಕೆಯನ್ನು ಇಟ್ಕೊಂಡ್ರಿ ಅಂತಂದರೆ ಅದ್ಭುತವಾದಂಥ ಬದಲಾವಣೆಯನ್ನು ಸಮಾಜದಲ್ಲಿ ತರಲಿಕ್ಕೆ ಸಾಧ್ಯ. ಉದಾಹರಣೆಗೆ, ಇಷ್ಟು ದೂರ ನೀವು ನಡೀತೀರಾ ಅಂತ ನಮಗೆ ಪ್ರಶ್ನೆ ಮಾಡ್ತಾ ಇದ್ರು ಭಾಳ ಜನ. ಸ್ವಾಮಿಗಳು ಅಂತಂದ್ರೆ ಆರಾಮಾಗಿ ಮಠದಾಗ ಊಟ ಮಾಡ್ಕೊಂಡು ಬಂದು ಭಕ್ತರಿಗೆ ಆಶೀರ್ವಾದ ಮಾಡ್ಕೊಂಡು ಹಣ್ಣು ಮತ್ತೇನು ತಿಂತಾರೆ. ನಾವಂತೂ ಅಂಥವೆಲ್ಲ ಬಾದಾಮಿ ಗೋಡಂಬಿ ಅವೆಲ್ಲ ತಿಂದು ರೂಢಿ ಇಲ್ಲ, ತಂದು ಕೊಡ್ತಾರೆ ಶಿಷ್ಯರು, ನಾವು ಮತ್ತೆ ಶಿಷ್ಯರಿಗೆ ಕೊಡ್ತೇವೆ ಅವನು ಸಾಮಾನ್ಯವಾಗಿ. ಆದರೆ ನಡಿಬೇಕು ಅನ್ನೋಂಥ ಸಂಕಲ್ಪ ಇದೆಯಲ್ಲ, ಅದು ಸಾಧ್ಯ ಆಗ್ತದೆ. ಈಗ ಉದಾಹರಣೆ, ನಮಗಿಂತ ಅನಾರೋಗ್ಯದಿಂದ ಬಳಲ್ತಾ ಇರೋರು ಈ ಸ್ವಾಮೀಜಿಯವರು. ನೀವು ಬರ್ತೀರೇನ್ರಿ ಅಂತ ನಾವು ಕೇಳಿದ್ದೀವಿ. ಬರ್ತೇನೆ, ಎಲ್ಲಿ ಸಾಧ್ಯ ಆಗುತ್ತೋ. ತೀರಾ ತೊಂದರೆ ಆದರೆ ಕಾರ್ ಹತ್ತೋಣ. ಅವರು ಕಾರ್ ಹತ್ತಿಲ್ಲ, ನಾವು ಕಾರ್ ಹತ್ತಿಲ್ಲ.
ಹಾಗಾಗಿ ನಾವು ಹೇಳುವಂಥದ್ದು, ನಮಗೊಂದು ಸಂಕಲ್ಪ ಶಕ್ತಿ ಇರಬೇಕು, ಬದ್ಧತೆ ಇರಬೇಕು. ಆ ಬದ್ಧತೆ ಇತ್ತು ಅಂತಂದರೆ ಬದುಕಿನಲ್ಲಿ ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ, ಹಿಂದೆ ಬಸವರಾಜಪ್ಪ ಈ ಫೋಟೋ ಹಾಕಿದ್ರೆ ನಮ್ಗೆ ಇಷ್ಟ ಆಗಲಿಲ್ಲ, ನೇರವಾಗಿ ಬಸವರಾಜಪ್ಪ ಕೇಳ್ತೀವಿ. ಯಾಕೆ ಇದಂತಂದರೆ ನಮ್ದೊಂದು ಪದ್ಧತಿ ಇದೆ, ಒಂದು ಶಿಸ್ತಿದೆ. ಆ ಶಿಸ್ತಿಗೆ ಧಕ್ಕೆ ಬಂತು ಅಂತಂದರೆ ನಿಮ್ಮನ್ನು ಬೈಯಲ್ಲ, ನಮ್ಮನ್ನು ಬೈತಾರೆ. ಹಾಗಾಗಿ ಮುಂದೆ ಎಲ್ಲಾದರೂ ಇಂಥದ್ದು ಏನಾದರೂ ನೀವು ಮಾಡ್ತೀರಿ ಅಂತಂದರೆ ನಮ್ಮ ಫೋಟೋನೂ ಹಾಕಬಾರ್ದು, ನಿಮ್ಮ ಫೋಟೋನೂ ಹಾಕಬಾರ್ದು, ಹೊರಗೆಲ್ಲರೂ ಹಾಕ್ಕೊಳ್ರಿ, ಅದಕ್ಕೇನು ಚಿಂತೆ ಇಲ್ಲ. ಆದರೆ ಇಲ್ಲಿ ಹಾಕಿದಾಗ ಅದು ತಪ್ಪು ಸಂದೇಶ ಸಮಾಜಕ್ಕೆ ಹೋಗುತ್ತೆ. ಅಂಥ ತಪ್ಪು ಸಂದೇಶವನ್ನು ಮುಂದಿನವರು ಕೂಡ ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆಗಾಗಿ ನಾವು ಈ ಮಾತುಗಳನ್ನು ಹೇಳ್ತೇವೆ. ಇಲ್ಲ ಅಂತಂದರೆ ನಿಮ್ಮನ್ನು ಬೈಯೋರು ಕಡಿಮೆ, ನಮ್ಮನ್ನು ಈ ವಿಚಾರವಂತರು ಹೋದಾರಲ್ಲ ದ ತಗೊಂಡ್ಬಿಡ್ತಾರೆ ತಡ ತರಾಟೆ. ಎಷ್ಟೋ ಜನ ಏ ಸ್ವಾಮಿಗಳೇನ್ರಿ ಏನು ಹೇಳೋದೇ ಇಲ್ಲ, ಯಾರು ಏನು ಮಾಡಿದ್ರು ನಡ್ಕೊಂಡು ಹೋಗ್ಬಿಡುತ್ತೆ ಅಂತ ನಮ್ಮನ್ನು ಟೀಕೆ ಮಾಡಿರ್ತಾರೆ. ಹಾಗಾಗಿ ನಾವು ನಿಷ್ಠುರವಾಗಿಯೇ ಕೆಲವು ವಿಚಾರಗಳನ್ನು ಹೇಳಬೇಕಾಗುತ್ತೆ. ಬಸವಣ್ಣವ್ರು ಏನು ಹೇಳ್ತಾರೆ? ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣ ಯಾರಿಗೂ ಅಂಜುವವನಲ್ಲ. ಇಂಥ ನಿಷ್ಠೆ ಮತ್ತು ನಿಷ್ಠುರತೆ ಇದ್ದಾಗ ಮಾತ್ರ ಏನಾದರೂ ಪರಿವರ್ತನೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೆ ಹತ್ತು ಕೂಡ ಹನ್ನೊಂದು ಪರಿಸು ಕೂಡ ಗೋವಿಂದ ಅನ್ನೋ ಹಾಗೆ ಆದೀತು ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳಿ ಇವತ್ತು ಸಂಜೆಗೆ ಈ ಕಾರ್ಯಕ್ರಮ ತಾತ್ಕಾಲಿಕವಾಗಿ ಮುಕ್ತಾಯ ಆಗುತ್ತೆ. ಮುಂದೆ ಇದು ಬಹುಶಃ ಧಾರವಾಡದಿಂದ ಮತ್ತೆ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಒಂದು ದಿವಸದ ಮಾಡೋಣ ಅಂತ ನಾವು ಹೇಳಿದ್ದೀವಿ. ಅದನ್ನು ಶಾಲಾ ಕಾಲೇಜುಗಳನ್ನು ಪ್ರಧಾನವಾಗಿ ಇಟ್ಕೊಂಡು ಮಾಡಬೇಕು ಅನ್ನುವಂಥ ಆಸೆ ಇದೆ. ಅದ್ರ ಬಗ್ಗೆ ಈ ಸರ್ವೋದಯ ಚಿಂತಕರೆಲ್ಲರೂ ಚಿಂತನೆ ಮಾಡ್ತಾರೆ. ಅದನ್ನು ಸಾಕಾರಗೊಳಿಸುವಂಥ ಪ್ರಯತ್ನವನ್ನು ನೀವೆಲ್ಲರೂ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೀನಿ.